Hi, welcome back. So ಇಲ್ಲಿ ನಾನು ನಾರ್ಮಲ್ ವ್ಲಾಗ್ ಇರ್ತದೆ ಇಲ್ಲಿ, ಹಾಗೆ ಒಂದೆರಡು ಮೂರು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇನ್ಫಾರ್ಮೇಷನ್ ಅಂತ ಹೇಳಿದರೆ ಅದುವೇ, ನಾವು ಬಾಳೆಹಣ್ಣಲ್ಲಿ ಬನ್ಸನ್ನು ಮಾಡೋದು ನೋಡಿದ್ದೇವೆ. ಹಾಗೆ ತುಂಬ ಚೆನ್ನಾಗಿ ಬರ್ತದೆ ಕೂಡ, ತುಂಬ ಸಾಫ್ಟಾಗಿ. ನಾನು ಗೋಧಿ ಹಿಟ್ಟಲ್ಲಿ ಮಾಡೋದು, ಹಾಗಾಗಿ ಇಲ್ಲಾಂದರೆ ಮೈದಾ ಹಿಟ್ಟಲ್ಲಿ ಮಾಡಿದರೆ ಪದರ ಪದರ ಜಾಸ್ತಿ ಬರ್ತದೆ. ಇದು ಗೋಧಿ ಹಿಟ್ಟಲ್ಲಿ ಮಾಡಿರುವಂಥದ್ದು. ಸೊ ಆ್ಯಪಲ್ ಇದು ಹೇಗೆ ಮಾಡೋದು ಅಂತ ನೋಡೋಣ. ಅದರ ಮೊದಲು ನಾನೊಂದಷ್ಟು ಇಲ್ಲಿ ಬೆಳಗ್ಗೆ ಎದ್ದು ನನಗೆ ನೀರು ಕುಡಿಯೋದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡೆ ನನ್ನ ಕೆಲಸನ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಬಂದು ಒಂದಷ್ಟು ನೀರು ಕುಡಿತೀನಿ ನಾನು. ಒಂದು ಕಪ್ ಆಗುವಷ್ಟು ನೀರು ಕುಡಿತೀನಿ. ನೀರನ್ನು ಯಾವತ್ತೂ ಕೂತೆ ಕುಡಿಬೇಕು ಅಂತ ಹೇಳ್ತಾರೆ. ನಿಂತ್ಕೊಂಡು ಕುಡಿದ್ರೆ ಕಾಲು ನೋವು ಬರುತ್ತೆ ಮತ್ತು ಅದು ಶರೀರಕ್ಕೆ ಹಿಡ್ಕೊಳ್ಳಲ್ಲ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅದೆಷ್ಟು ಇದು ಅಂತೇಳಿ, ಬಟ್ ಇದು ನಾನು ಕೆಲವೊಂದು ಕಡೆ ಕೇಳಿ ತಿಳ್ಕೊಂಡಿರುವಂಥದ್ದು. ಸೊ ಹಾಗಿದ್ರೆ ಬನ್ನಿ ನೋಡುವ ಈಗ ಆ್ಯಪಲ್ ಬನ್ಸ್ ಹೇಗೆ ಮಾಡೋದು ಅಂತ. ಒಂದು ಆ್ಯಪಲನ್ನು ನಾನು ಸಿಪ್ಪೆ ತೆಗೆದು ಕಟ್ ಮಾಡಿ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪ್ಯೂರಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಇದನ್ನು ಪ್ಯೂರಿ ಮಾಡ್ಕೊಳ್ಬೇಕು. ಸೊ ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕಿ ರುಬ್ಬಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ ನಾನು. ಇದಕ್ಕೆ ಬೇಕಿದ್ದರೆ ಮೊಸರು ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ಹಾಗೆ ಗೋಧಿ ಹಿಟ್ಟು ನಾನು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೆ. ಗೋಧಿ ಹಿಟ್ಟು ಹಾಕ್ಕೊಂಡ್ಮೇಲೆ ಸ್ಕಿಪ್ ಆಯಿತು ವಿಡಿಯೋದಲ್ಲಿ, ಯಾಕಂದರೆ ಬನ್ಸ್ ಮಾಡುವಾಗ ಇದು ಹಾಕ್ತೇವಲ್ವ. ಹಾಗೆ ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೊಳ್ಬೇಕು. ತುಪ್ಪ ಹಾಕ್ಕೊಂಡು ಹಿಟ್ಟನ್ನು ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಬಿಟ್ಟು ಈ ಥರ ಇಟ್ಕೊಳ್ಬೇಕು. ನಾವು ಸಂಜೆ ಮಾಡೋದಾದರೆ ಬೆಳಗ್ಗೆ ಹಿಟ್ಟು ಮಾಡಿ ಇಡಬೇಕು, ಆಮೇಲೆ ಲಟ್ಟಿಸ್ಕೊಳ್ಬೇಕು. ಬೆಳಗ್ಗೆ ಮಾಡೋದಾದರೆ ರಾತ್ರಿಯೇ ಹಿಟ್ಟು ಮಾಡಿ ಇಡಬೇಕು. ಹೇಗೆ ಬನಾನಾ ಬನ್ಸ್ ಅಂದರೆ ಬಾಳೆಹಣ್ಣು ಬನ್ಸ್ ಮಾಡ್ತೇವೆ ಹಾಗೆ ಅದೇ ಥರ ಲಟ್ಟಿಸಿ ಸಣ್ಣ ಸಣ್ಣದಾಗಿ ಲಟ್ಟಿಸಿ ಈ ಥರ ಉಬ್ಬೋ ಥರ ನಾವು ಅದನ್ನು ಎಣ್ಣೆಯಲ್ಲಿ ಕಾಯಿಸ್ಕೊಳ್ಬೇಕು. ಈ ಥರ ಎಣ್ಣೆಯಲ್ಲಿ ಕಾಯಿಸ್ಕೊಳ್ಳೋದು, ಹೀಗೆ ಮಾಡೋದು ಇದು. ನೋಡಿ, ಇದು ಉಬ್ತಾ ಉಂಟು ಇವಾಗ. ಇದು ನಾವು ಬನಾನಾ ಬನ್ಸ್ ಹೇಗೆ ಮಾಡ್ತೇವೆ ಹಾಗೆಯೇ. ಬೇಕಿದ್ದರೆ ಸೋಡಾ ಪುಡಿ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಹೆಲ್ದಿಯಾಗಿ ಕುಕ್ ಮಾಡೋದ್ರಿಂದ ನಾನು ಸೋಡಾ ಪುಡಿ ಹಾಕ್ಕೊಳ್ಳಿಲ್ಲ. ನಾವು ಮೊದಲೇ ಮಾಡಿಟ್ಟರೆ ಸೋಡಾ ಪುಡಿ ಎಲ್ಲ ಬೇಕಾಗೋದಿಲ್ಲ. ಯಾಕಂತ ಹೇಳಿದರೆ ಮೊಸರು ಮತ್ತು ಈಗ ಸೆಕೆನೂ ಇದೆ, ಹುಳಿ ಬಂದ ಕಾರಣ ನೋಡಿ ಎಷ್ಟು ಚೆಂದ ಎಲ್ಲನೂ ಉಬ್ಬಿ ಬರ್ತದೆ. ಸೊ ಬೇಯಿಸಿ ಹೀಗೆ ಆಗ್ತದೆ. ಇದು ನಮಗೆ ಟೀ ಜೊತೆ ಒಳ್ಳೆ combination. So next day vlog continue ಮಾಡ್ತಾ ಇದ್ದೀನಿ. ಬೆಳಗ್ಗೆ ನೋಡಿ ಈ ಥರ ಒಳ್ಳೆ ವೆದರ್ ಇದೆ, ಹಾಗೆ ಸೂರ್ಯ ಉದಯಿಸ್ತಾ ಇದ್ದಾನೆ. ಸೂರ್ಯನ ಒಂದ್ಸತಿ ಮುಖ ತೋರಿಸಿ ಸೂರ್ಯದೇವರಿಗೆ ಆಮೇಲೆ ನನ್ನ ಕೆಲಸನ ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಗಿಡಗಳನ್ನು ಮಾತಾಡಿಸಿ ನನ್ನ ದಿನವನ್ನು ನಾನು ಶುರು ಮಾಡ್ತಾ ಇದ್ದೇನೆ. ಹಾಗಿದ್ರೆ ಮುಂದಿನ ನೋಡೋಣ ಏನಾಗುತ್ತೆ ಅಂತ.
ಸೊ ನಾನು ಇದು ಹೊರಗಡೆಯದ್ದೊಂದಷ್ಟು ಸೀನ್ಸ್ನ ಕ್ಲಿಪ್ಸ್ನ ತೊಗೊಂಡು ಬಂದೆ. ಹಾಗೆ ಈಗ ಕ್ಯಾಪ್ಸಿಕಮ್ ಮೇಲಾರ ಮಾಡುವ ಅಂತ ರೆಸಿಪಿ ತೋರಿಸ್ತೇನೆ. ಮೇಲಾರ ರೆಸಿಪಿ ಅಂದರೆ majjigehuli ರೆಸಿಪಿ ನಾನು ತುಂಬಾ ತೋರಿಸಿದ್ದೇನೆ.
ನಾನು ಬೇಗ ಅಡುಗೆ ಮಾಡ್ತೇನೆ, ಯಾಕಂದರೆ ಮಗು ಮಲ್ಕೊಂಡಿರುವಾಗಲೇ ನಾನು ನನ್ನ ಕೆಲಸ ಮುಗಿಸ್ಕೊಂಡ್ರೆ ಒಳ್ಳೆಯದು ಅಂತೇಳಿ ಆದಷ್ಟು ಕೆಲವೊಂದು ಕೆಲಸಗಳನ್ನು ಮೊದಲೇ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆ ನೋಡುವ ಹಾಗಿದ್ರೆ ಕ್ಯಾಪ್ಸಿಕಮ್ ಮೇಲಾರ ಹೇಗೆ ಮಾಡೋದು.
ಸೊ ಕ್ಯಾಪ್ಸಿಕಮ್ ಮೇಲಾರಣ ಮಾಡೋಕ್ಕೆ ನಾವು ಒಂದೆರಡು ಮೂರು ಕ್ಯಾಪ್ಸಿಕಮನ್ನು ತೊಗೊಂಡು ಸಣ್ಣಗೆ ಕಟ್ ಮಾಡ್ಕೊಳ್ಬೇಕು. ಇದನ್ನು ತುಂಬ ಬೇಯಿಸಿದರೆ ತುಂಬ ಮೆತ್ತಗಾಗ್ತದೆ. ಅದರಿಂದ ಕರುಮ್ ಕುರುಮ್ ಅನ್ನೋ ಅಷ್ಟೇ ನಾವು ಬೇಯಿಸಿಕೊಳ್ಬೇಕು, ಜಾಸ್ತಿ ಬೇಯಿಸ್ಕೊಳ್ಬಾರ್ದು. ಸೊ ನೋಡಿ, ಈ ಥರ ಬೇಯಿಸ್ಕೊಳ್ಬೇಕು ಇದನ್ನು. ಇಷ್ಟು ಬೇಯಿಸಿ ನೀರು ಹಾಕಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ, ಬೇಕಿದ್ದಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡು ನಾವು ಬೇಯಿಸ್ಕೊಳ್ಬೇಕು ಮುಚ್ಚಳ ಮುಚ್ಚಿ. ಇದು ತುಂಬ ಮೆತ್ತಗಾಗಬಾರ್ದು. ಮೀನ್ ವೈಲ್ ನಾವು ಮಿಕ್ಸರ್ ಜಾರಿಗೆ 1 ಕಪ್ ತೆಂಗಿನ ತುರಿ, 2 ಹಸಿಮೆಣಸಿನ್ಕಾಯಿ ಹಾಕಿ ನೀರು ಹಾಕಿ ರುಬ್ಕೊಂಡು ಆ ಮಿಶ್ರಣವನ್ನು ಬೇಯಿಸಿದ ಇದಕ್ಕೆ ಕ್ಯಾಪ್ಸಿಕಮ್ಗೆ ಹಾಕಿ 2 ಸಟ್ಗ ಮಜ್ಜಿಗೆ ಹಾಕ್ಕೊಂಡು ಉಪ್ಪು ಬೇಕಿದ್ದಲ್ಲಿ ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡು ಇದು ಮಾಡ್ಕೊಳ್ಬೇಕು. ಈ ಮೇಲಾರವನ್ನು ನಾವು ತುಂಬ ಕುದಿಸಲಿಕ್ಕಿಲ್ಲ, ಒಂದು ಕುದಿ ಬರುವಾಗ ಆಫ್ ಮಾಡಬೇಕು. ನೋಡಿ, ಸೈಡಲ್ಲಿ ಗುಳ್ಳೆ ಬರುವಾಗ ಆಫ್ ಮಾಡಬೇಕು, ಜಾಸ್ತಿ ಕುದಿಸುವ ಹಾಗಿಲ್ಲ. ಕೊನೆಗೆ ನಾವು ಎಣ್ಣೆ, ಸಾಸಿವೆ, ಕರಿಬೇವಿನ ಎಲೆ, ಮೆಣಸಿನ ಒಗ್ಗರಣೆ ಕೊಟ್ಟರೆ ಪರಿಮಳ ಘಮ ಘಮ ಅನ್ನುವ ಮೇಲಾರ ರೆಡಿ ಆಗುತ್ತೆ. ಸೊ ಹಾಗೆ ನಾನು ಇಲ್ಲಿ ಸಂಜೆ ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸಂಜೆ ಕಾಫಿ ಟೀ ಮಾಡ್ತಾಯಿದ್ದೆ. ಆ ದಿನ ತುಂಬ ಮಳೆ ಬರ್ತಾಯಿತ್ತು. ಸೊ ಬೆಂಗಳೂರಲ್ಲಿ ಮಳೆ ಇತ್ತು ಸಿಕ್ಕಾಪಟ್ಟೆ. ಹಾಗೆ ನಾನು ಕಾಫಿ ಟೀನ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಸಂಜೆ ಕಾಫಿ ಟೀ ಎಲ್ಲ ಮಾಡಿಕೊಂಡು ಆಮೇಲೆ ಕಾಫಿ ಎಲ್ಲ ಕುಡಿದು, ಆ ವೆದರಿಗೆ ಯಾವತ್ತು ಕಷಾಯ ಕುಡಿತೀವಿ ಆ ವೆದರಿಗೆ ಟೀ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಟೀನ ಮಾಡ್ಕೊಂಡ್ವಿ. ಇವರಿಗೆ ಏನು ಕಾಫಿ, ನನಗೆ ಟೀ, ಹಾಗೆ ಮಾಡಿಕೊಂಡು ಕುಡಿತಾ ಇದ್ವಿ. ಸೊ ಹಾಗೊಂದು ರಿಲ್ಯಾಕ್ಸಿಂಗ್ ಡೇ ಅಂತ ಹೇಳ್ಬೋದು. ಯಾವತ್ತೂ ಹಾಗೆ ರಿಲ್ಯಾಕ್ಸಿಂಗ್ ಡೇ ಇರಲ್ಲ, ಮಗ ಮಲಗಿದ್ದ, ಹಾಗಾಗಿ ಆ ದಿನ ಒಂದು ಸ್ವಲ್ಪ ರಿಲ್ಯಾಕ್ಸಿಂಗ್ ಡೇ ಅಂತಲೇ ಹೇಳ್ಬೋದು. ಯಾವಾಗಲೂ ಹಾಗೆ ಇರಲ್ಲ. ಸೊ ಆ ವೆದರ್ ಜೊತೆ ಎಂಜಾಯ್ ಮಾಡಿಕೊಂಡು, ಆ್ಯಕ್ಚುಲಿ ಏನಾದರೂ ಮಳೆಗೆ ಎಣ್ಣೆ ಕರೆದ ತಿಂಡಿ ಇದ್ದರೆ ಚೆನ್ನಾಗಿರ್ತಿತ್ತು, ಬಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಆದರೂ ಅಲ್ಲಿ ಹೊರಗಡೆ ಬಾಲ್ಕನಿಯಲ್ಲಿ ಕೂತ್ಕೊಂಡು ನಾನು ಟೀ ಕುಡಿದೆ. ಒಳಗಡೆ ಕೂತು ಮತ್ತು ಮಳೆ ಬರ್ತಾಯಿದೆ ಅಂತೇಳಿ ಟೀ ಕುಡಿದ್ಬಿಟ್ಟು ಆಮೇಲೆ ಬಟ್ಟೆ ಮಡಚಿ ಎಲ್ಲ ಕೆಲಸ ಮುಗಿಸ್ಕೊಂಡೆ ನಾನು. ಬಟ್ಟೆ ಮಡಚೋದೆಲ್ಲ ಇದ್ದಿದ್ದೆ ಅಲ್ವಾ, ದಿನ ದಿನ ಬೆಳಗಾದರೆ ಆ ಕೆಲಸಗಳೆಲ್ಲ ಇದ್ದಿದ್ದೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡೆ ನಾನು. ಸೊ ಬಟ್ಟೆ ಒಣಗಲಿಕ್ಕೆ ಹಾಕಿದ್ದಿದ್ದನ್ನು ಮಳೆ ಬರೋ ಮುಂಚೆನೇ ತೆಗೆದು ಅದನ್ನು ಮಡಚಿ ಇಡೋದು, ಅದನ್ನು ಜೋಡಿಸಿ ಇಡೋದು ಇದ್ದಿದ್ದೆ ಮನೆ ಕೆಲಸಗಳು. ಅದ್ರ ಜೊತೆಗೆ ನಾನು ಒಂದಷ್ಟು ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ. ಪ್ರತಿದಿನ ವ್ಲಾಗಲ್ಲಿ ಇನ್ಫಾರ್ಮೇಷನ್ ಅಂತ ಶೇರ್ ಮಾಡೋಕ್ಕೆ ಏನೂ ಇರೋದಿಲ್ಲ ಅಲ್ವಾ. ಕೆಲವೊಂದು ಸತಿ ಇದರಲ್ಲಿ ನಾನು ಮಗುವಿಗೆ ಹಚ್ಚುವ ಎಣ್ಣೆಯನ್ನು ಅವತ್ತೊಂದು ಸತಿ ಶೇರ್ ಮಾಡಿದ್ದೆ, ಆದರೂ ಈ ಸಲ ಮತ್ತೊಂದು ಸತಿ ಶೇರ್ ಮಾಡಿದ್ದೇನೆ. ಸೊ ನಾನು ಐತ ಬಳ್ಳಿ ಬೇರು ಅಂತ ಹೇಳ್ತಾರೆ, ಅದನ್ನು ಜಜ್ಜಿಕೊಳ್ತಾ ಇದ್ದೇನೆ. ಒಣಗಿಸಿ ನನಗೆ ಅಕ್ಕ ರೆಡಿ ಮಾಡಿ ಕೊಟ್ಟಿದ್ಲು ಊರಿಂದ ಬರುವಾಗ. ಸೊ ಅದರ ಬೇರನ್ನು ಜಜ್ಜಿಕೊಳ್ತಾ ಇದ್ದೆ, ತೊಳೆದು ಒಣಗಿಸಿ ಅದನ್ನು ಕಂಪ್ಲೀಟ್ ಕೆಲಸ ನೀಟ್ ಮಾಡಿ ಕೊಟ್ಟಿದ್ಲು ಅಕ್ಕ. ನಾನು ಅದನ್ನು ಜಜ್ಜಿಕೊಳ್ತಾ ಇದ್ದೇನೆ. ನನಗೆ ಅದನ್ನು ಬೇರನ್ನು ಎಣ್ಣೆಗೆ ಹಾಕಿ ಕಾಯಿಸೋದಷ್ಟೇ ಕೆಲಸ.
ಸೊ ಅದನ್ನು ಜಜ್ಜಿಕೊಳ್ತಾ ಇದ್ದೆ ನಾನು. ಅದನ್ನು ಸ್ವಲ್ಪ ಪುಡಿ ಪುಡಿ ಆಗುವಷ್ಟು ಜಜ್ಜಿಕೊಳ್ಬೇಕು, ತುಂಬ ಅಲ್ಲ, ಪುಡಿ ಪುಡಿ ಆಗುವಷ್ಟು ಜಜ್ಜಿಕೊಂಡು ನಾವು ಅದನ್ನು ಎಣ್ಣೆ ಕಾಯಿಸ್ಕೊಳ್ಬೇಕು. ಸೊ ಮತ್ತು ಸ್ವಲ್ಪ ಚಂದನ ತಳೆದು ಹಾಕ್ಕೊಳ್ಬೇಕು, ಅದಕ್ಕೆ ಅರೆದು ಚಂದನ ಹಾಕ್ಕೊಳ್ಬೇಕು. ಚಂದನ ಅದು ಮೈಗೆ ತಂಪು ಅಂತ ಸಣ್ಣ ಹುಟ್ಟಿದಾಗ ಒಂದು 10 ದಿನ ಚಂದನ ಅಥವಾ ಗಂಧ ಮೈಗೆ ಹಚ್ತಾರೆ ತಂಪು ಅಂತೇಳಿ. ಮತ್ತು ಒಂದು ಬಾಣಲೆ ಇಟ್ಟು ಅದಕ್ಕೆ ನಾನು ಒಂದು ಗ್ಲಾಸ್ ಆಗುವಷ್ಟು ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಅದಕ್ಕೆ ನಾನು ಚಂದನ ತಳೆದದಕ್ಕೆ ಒಂದು ಸ್ವಲ್ಪ ಹಾಲು, ಅಂದರೆ ತಂಬು ಹಾಲು, ಅಂದರೆ ಕಾಯಿಸದೇ ಇರುವಂಥ ಹಾಲು, ಹಾಗೆ ಒಂದು ಅರ್ಧ ಗ್ಲಾಸ್ ಹಾಲನ್ನು ಅದಕ್ಕೆ ಸೇರಿಸ್ಕೊಂಡಿದ್ದೇನೆ. ಹಾಗೆ ಜಜ್ಜಿರು ಇಟ್ಟಿರುವ ಐತ ಬಳ್ಳಿ ಬೇರು, ಇದಕ್ಕೆ ಕೆಂಪು ಬೇರು ಅಂತ ಹೇಳ್ತಾರೆ, ಐತ ಬಳ್ಳಿ ಬೇರು ಅಂತ ನಮ್ಮ ಊರಿನ ಭಾಷೆಯಲ್ಲಿ ಹೇಳ್ತಾರೆ. ಸೊ ಅದನ್ನು ಹಾಕ್ಕೊಂಡು ತುಂಬ ಕುದೀತದೆ ಅದು, ಕುದಿಯೋದು ನಿಲ್ಲುವಲ್ಲಿವರೆಗೂ ಕಾಯಿಸಬೇಕು. ಆವಾಗ ಎಣ್ಣೆ ತಯಾರಾಯಿತು ಅಂತ ಲೆಕ್ಕ. ಇದನ್ನು ಮಗುವಿನ ಸಣ್ಣ ಮಕ್ಕಳ ಮೈಗೆ ಹಚ್ಚಿದರೆ ಅವರಿಗೆ ಮೈಯಲ್ಲಿ ತುರಿಕೆ ಇದು ಈ ಥರದ್ದೆಲ್ಲ ಏನೂ ಆಗೋದಿಲ್ಲ, ಕಜ್ಜುಗಳಾಗೋದಿಲ್ಲ. ಹಾಗೆ ತಂಪು ಕೂಡ. ಈ ಥರ ಕಾಯಿಸೋದನ್ನು ಸೋಸ್ಕೊಳ್ಬೇಕು. ತಂಬು ಹಾಲು ಹಾಕಬೇಕು. ತಂಬು ಹಾಲು ಅಂತ ಹೇಳಿದರೆ ಕಾಯಿಸದೇ ಇರುವಂಥ ಹಾಲು, ಹಸಿ ಹಾಲು, ಕಾಯಿಸಿರುವಂಥ ಹಾಲಲ್ಲ, ಹಾಗೆ ಹಾಕ್ಕೊಳ್ಬೇಕು. ಅದೆಲ್ಲ ಆದಮೇಲೆ ಟೀ ಕಾಫಿದು ಪಾತ್ರೆ ತೊಳೆಯೋದು ಇದೆಲ್ಲ ಇದ್ದಿದ್ದೆ. ನಾರ್ಮಲ್ ವ್ಲಾಗ್ ಅಷ್ಟೇ ನಾನಿಲ್ಲಿ ಶೇರ್ ಮಾಡಿದ್ದೇನೆ. ನಿಮಗೆ ಒಂದಷ್ಟು ರೆಸಿಪಿ ಸಿಗುತ್ತಲ್ವ, ಹಾಗಾಗಿ ರೆಸಿಪಿನ ಶೇರ್ ಮಾಡಿದ್ದೇನೆ ನಾನಿಲ್ಲಿ. ಸೊ ಈ ಥರ ಎಣ್ಣೆನ ನಾವು ಮನೆಯಲ್ಲೇ ಕಾಯಿಸ್ಕೊಳ್ಬೋದು. ಈ ಮಗುವಿಗೆ ಹಚ್ಚುವಂಥದ್ದು ಅದಾಗಿರಲಿ, ಬಾಣಂತಿಗೆ ಹಚ್ಚುವಂಥ ಎಣ್ಣೆ ಆಗಿರಲಿ, ನಾವು ಮನೆಯಲ್ಲೇ ಇದು ಅಂಗಡಿಯಿಂದ ತರೋದು ಅಥವಾ ಮೆಡಿಕಲ್ ಸ್ಟೋರಿಂದ ತರೋದಕ್ಕಿಂತ ನಾವು ಮನೆಯಲ್ಲೇ ತಯಾರು ಮಾಡಿದರೆ ಅದು ತುಂಬ ಏನು ಆರೋಗ್ಯಕರವಾಗಿರ್ತದೆ. ಯಾವುದೇ ಪ್ರಿಸರ್ವೇಟಿವ್ ಅಂದರೆ ರಾಸಾಯನಿಕ ಬಳಸದೆ ಮಾಡಿರುವಂತಹ ಇದು ಅಂತ ನಮಗೆ ಒಂದು ಸಮಾಧಾನ ಇರ್ತದೆ. ಹಾಗಾದರೆ badusha ರೆಸಿಪಿ ನೋಡೋಣ. ಒಂದು 4 ಚಮಚ ಮೊಸರು, ಸ್ವಲ್ಪ ಸಕ್ಕರೆ, ಉಪ್ಪು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಬೇಕಿಂಗ್ ಪೌಡರ್ ಹಾಕ್ಕೊಂಡು ಅದನ್ನು ಮಿಶ್ರ ಮಾಡ್ಕೊಳ್ಬೇಕು. ಹಾಗೆ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಗೋಧಿ ಹಿಟ್ಟಲ್ಲಿ badusha ಮಾಡ್ತಾ ಇದ್ದೀನಿ. ಅಪ್ಪ ಬರ್ತಾಯಿದ್ರು ಊರಿಂದ, ಹಾಗಾಗಿ ಸ್ಪೆಷಲಾಗಿ ಮಾಡುವ ಅಂತ ಒಂದು ಕಾಲು ಕಾಲು ಏನು ಲೋಟ ಆಗುವಷ್ಟು ತುಪ್ಪ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪ ಹಾಕ್ಕೊಳ್ಬೇಕು ಇದಕ್ಕೆ. ತುಪ್ಪದಲ್ಲಿ ಈ ಥರ ಇದು ಮಾಡ್ಕೋಬೇಕು. ಬೇಕಿಂಗ್ ಪೌಡರ್ ಹಾಕ್ಬೇಕು ಇದಕ್ಕೆ, ಸೊ ನೀಟಾಗಿ ಬರ್ತದೆ. ಸೊ ಒಂದು ಪಾತ್ರೆಗೆ 1.5 ಕಪ್ ಆಗುವಷ್ಟು ನೀರು, ಇದು ಸಕ್ಕರೆ ಮತ್ತು ನೀರು ಹಾಕಿ ಒಂದೆಳೆ ಪಾಕ ಬರುವ ತನಕ ಅದನ್ನು ಕುದಿಸಿ, ಮಾಡಿಟ್ಟಿರೋ ಹಿಟ್ಟು 20 ನಿಮಿಷ ಬಿಟ್ಟ ಮೇಲೆ ಈ ಥರ ಶೇಪ್ ಕೊಡಬೇಕು. ಯಾವ ಥರ ಶೇಪ್ ಬೇಕಿದ್ದರೂ ನಾವು ಕೊಡ್ಬೋದು. ಅದಾದಮೇಲೆ ಅದನ್ನು ಕಾದ ಎಣ್ಣೆಯಲ್ಲಿ ಕರಿದ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನಾವು ಸಕ್ಕರೆ ಪಾಕ ಏನು ತಯಾರಿಸಿದ್ದೀವಿ ಅದರಲ್ಲಿ ಇಟ್ಕೊಂಡ್ರೆ badusha ರೆಡಿ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.